ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ನಾನು ಈ ವ್ಲಾಗ್ನಲ್ಲಿ ನಿಮಗೆ ಗೌರಿ ಹಬ್ಬ ಮಾಡುವ ವಿಧಾನ, ಪೂಜೆ ಸೂಕ್ತವಾದ ಶುಭ ಮುಹೂರ್ತ ಯಾವುದು ಎಂಬುದನ್ನು ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾದ್ರಪದ ಮಾಸದಲ್ಲಿ ಬರುವ ಮೊದಲನೇ ಹಬ್ಬನೇ ಗೌರಿ ಹಬ್ಬ. ಗೌರಿ ಹಬ್ಬ ಅಂತಂದರೆ ಹೆಣ್ಣು ಮಕ್ಕಳಿಗೆ ಒಂದು ವಿಶೇಷವಾದ ಸಂಭ್ರಮ. ಇನ್ನು ಯಾರು ಈ ಸ್ವರ್ಣ ಗೌರಿ ವ್ರತವನ್ನು ಆಚರಣೆ ಮಾಡ್ತಾರೋ ಅಂಥವರಿಗೆ ಧನ ಕನಕಗಳು ಹೆಚ್ಚಾಗಿ ಮನೆಯಲ್ಲಿ ಆರೋಗ್ಯ, ಆಯಸ್ಸು, ಸಮೃದ್ಧಿ ಎಲ್ಲವನ್ನು ಹೆಚ್ಚಿಸಿಕೊಳ್ಳಬಹುದು. ಮದುವೆ ಆಗಿರುವ ಹೆಣ್ಣು ಮಕ್ಕಳು ಗಂಡನ ಆಯಸ್ಸಿಗಾಗಿ ಪೂಜೆಯನ್ನು ಮಾಡ್ತಾರೆ. ಇನ್ನು ಮದುವೆಯಾಗದ ಹೆಣ್ಣು ಮಕ್ಕಳು ತನಗೆ ಸರಿಯಾದ ವರ ಸಿಗಲೆಂದು ಪೂಜೆಯನ್ನು ಮಾಡುತ್ತಾರೆ. ಇನ್ನು ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಕೆಲವರು ಅಂಗಡಿಯಿಂದ ಗೌರಿ ಮೂರ್ತಿಯನ್ನು ತಂದು ಪೂಜೆಯನ್ನು ಮಾಡುತ್ತಾರೆ. ಇನ್ನು ಕೆಲವರು ಕಲಶವನ್ನು ಸ್ಥಾಪಿಸಿ ಅದಕ್ಕೆ ಸೀರೆಯನ್ನುಟ್ಟು ಗೌರಿಯ ಮುಖವಾಡವನ್ನಿಟ್ಟು ಪೂಜೆಯನ್ನು ಮಾಡುತ್ತಾರೆ. ನಾವು ಗೌರಿಯನ್ನು ಇಡುವ ಸ್ಥಳವನ್ನು ಸ್ವಚ್ಛ ಮಾಡಿ ಅಲ್ಲಿ ಅದರ ಮೇಲೆ ಒಂದು ಪೀಠವನ್ನಿರಿಸಿ ಅದರ ಮೇಲೆ ರಂಗೋಲಿಯನ್ನು ಬಿಡಿಸಿ ಅದಕ್ಕೆ ಅರಿಶಿನ ಕುಂಕುಮವಿಟ್ಟು ಕಲಶವನ್ನು ಸ್ಥಾಪಿಸಿ ಹೂವುಗಳಿಂದ ಅಲಂಕಾರವನ್ನು ಮಾಡಿ ಪೂಜಿಸಬಹುದು. ಹೆಣ್ಣು ಮಕ್ಕಳು ಅಂದರೆ ಮದುವೆಯಾಗಿರುವ ಹೆಣ್ಣು ಮಕ್ಕಳು ಸುಮಂಗಲಿತನ ಶಾಶ್ವತವಾಗಿರಲೆಂದು ಈ ದೇವಿಯನ್ನು ಪೂಜಿಸುತ್ತಾರೆ. ಈ ಗೌರಿಗೆ ಅರಿಶಿನ ಕುಂಕುಮವಿಟ್ಟು ಹೂವಿನಿಂದ ಅಲಂಕಾರ ಮಾಡಿ ಬಾಗಿನವನ್ನು ಇಟ್ಟು ಮತ್ತು ನಾವು ಮಾಡಿರುವ ನೈವೇದ್ಯಗಳನ್ನೆಲ್ಲ ಇಟ್ಟು ಪೂಜಿಸಬಹುದು. ನೀವು ಗೌರಿ ಹಬ್ಬವನ್ನು ತುಂಬ ಆಡಂಬರವಾಗಿ ಮಾಡಬೇಕೆನ್ನುವುದೇನಿಲ್ಲ. ತುಂಬ ಸುಲಭವಾಗಿ ಮತ್ತು ಸಾಧಾರಣವಾಗಿ ಮಾಡಿದರೂ ಗೌರಿ ಒಲಿಯುತ್ತಾಳೆ. ಪೂಜೆಗೆ ಹೂವಿನ ಅಲಂಕಾರ ಮಾಡಿ ಧೂಪ ಗಂಧದ ಕಡ್ಡಿಯಿಂದ ಪೂಜಿಸಿ ಪೂ ದೇವಿಗೆ ಪೂಜೆಯನ್ನು ಸಲ್ಲಿಸಬಹುದು. ಗೌರಿಯ ಸ್ತೋತ್ರವನ್ನು ಹೇಳುತ್ತಾ ಕುಂಕುಮಾರ್ಚನೆ ಮಾಡಿದರೆ ತುಂಬಾ ಶ್ರೇಷ್ಠ. ಇನ್ನು ಸ್ವರ್ಣ ಗೌರಿಯ ವ್ರತದ ದಿನಾಂಕ ಆಗಸ್ಟ್ ಇಪ್ಪತ್ತಾರು ಮಂಗಳವಾರ. ಇನ್ನು ಗೌರಿ ಪೂಜಾದ ಮುಹೂರ್ತ ಬೆಳಗ್ಗೆ ಆರು ಗಂಟೆ ಆರು ನಿಮಿಷದಿಂದ ಎಂಟು ಗಂಟೆ ಮೂವತ್ತಾರು ನಿಮಿಷದಲ್ಲಿ ಪೂಜೆಯನ್ನು ಮಾಡಬಹುದು. ಇನ್ನು ತಡಿಗೆ ತಿಥಿ ಆರಂಭ ಆಗಸ್ಟ್ ಇಪ್ಪತ್ತೈದು ಎರಡು ಗಂಟೆ ನಾಲ್ಕು ನಿಮಿಷದಿಂದ ಮಾರನೇ ದಿನ ಅಂದರೆ ಆಗಸ್ಟ್ ಇಪ್ಪತ್ತಾರು ಮೂರು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೂ ಇರುತ್ತದೆ. ಈ ಸಮಯದಲ್ಲಿ ನೀವು ಗೌರಿಯ ಪೂಜೆಯನ್ನು ಮಾಡಬಹುದು.
ಬೆಳಗ್ಗೆ ಆರು ಗಂಟೆ ಎಂಟರಿಂದ ಎಂಟು ಗಂಟೆ ಮೂವತ್ತೇಳು ನಿಮಿಷದೊಳಗೆ ಈ ಸಮಯದಲ್ಲಿ ಗೌರಿ ಪೂಜೆ ಮಾಡುವವರು ಬಾಗಿನ ನೀಡಿದರೆ ತುಂಬಾ ಒಳ್ಳೆಯದು. ಯಾವುದೇ ಒಂದು ದೇವರ ಕಾರ್ಯ ಮಾಡಬೇಕಾದರೆ ನಮ್ಮಲ್ಲಿ ನಂಬಿಕೆ ಇರಬೇಕು. ನಂಬಿಕೆಯಿಂದ ಮಾಡಿದರೆ ನಮಗೆ ದೇವರುಗಳ ಅನುಗ್ರಹ ಸಿಗುತ್ತದೆ. ನಂಬಿಕೆಯಿಂದ ಆಚರಿಸುವ ಈ ಗೌರಿ ಹಬ್ಬವನ್ನು. ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.